ಎಲ್ಲ ಸದಸ್ಯರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಆಗಮಿಸಿರ್ತಕ್ಕಂಥ ಪ್ರ ಪತ್ರಕರ್ತ ಬಂಧುಗಳಿಗೆ ಹಾಗೂ ಮಾಧ್ಯಮ ಮಿತ್ರರನ್ನು ಕೂಡ ಈ ಒಂದು ಸಭೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಸಭೆಯ ಕುರಿತು ಶ್ರೀಯುತ ಖಾಜಿ ಅವರು ಸಭೆಯನ್ನು ಉದ್ದೇಶಿಸಿ ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಕೇಳ್ತಾರೆ. ಹೋಗ್ಬೇಕಾದ್ರೆ ನಾವು ಇಲ್ಲಿಂದ ಬಾಗಲಕೋಟೆ ಸ್ಟೇಷನ್ ಹೋಗಿ ಅಲ್ಲಿಂದ ಹೋಗ್ಬೇಕಾಗ್ತದೆ. ಲೋಕಾಪುರಕ್ಕೆ ರೈಲುಗಳು ಬಂದು ಹೋಗೋದ್ರಿಂದಾಗಿ ಹಾಗೇನಾದ್ರೂ ಬೆಂಗಳೂರು ಅಥವಾ ದೊಡ್ಡ ಆಸ್ಪತ್ರೆಗಳಿಗೆ ನಮ್ಮಲ್ಲಿ ಜನ ಹೋಗ್ಬೇಕಾದಾಗ ಅದು ಕೂಡ ಒಂದು ದೊಡ್ಡ ಸೌಲಭ್ಯ ನಮಗೂ. ಎರಡನೇದಾಗಿ, ಸುಮಾರು ನಲವತ್ತು ಹಳ್ಳಿಯಿಂದ ಇರ್ತಕ್ಕಂಥ ಯುವಕರು ಕೇಂದ್ರ ನಮ್ಮ ರಾಜಧಾನಿಗೆ ಯಾವುದೋ ಒಂದು
ಬೆದರಿಕೆ. ಕಾನೂನು ಯಾವಾಗ ಬರ್ತೀವಿ ಅಂದ್ರೆ ಆಗಂಗಿಲ್ಲ ಅಂದಾಗ ನಾವು ಕಾನೂನು ಮುರಿತೀವಿ. ಕಾನೂನು ಮುರಿಯಕ್ಕೆ ನಿಮ್ಮಂತಾರು ಕರ್ಕೊಂಡು ಹೋಗಂಗಿಲ್ಲ. ಎಲ್ಲರೂ ಹರಿದವರು ಹೊಡೆದಾಡಕ್ಕೆ ಬಡದಾಡಕ್ಕೆ ಲಾಠಿ ಚಾರ್ಜ ಗೋಲಿಬಾರ್ ಬೇಕಾದಾಗ್ತದೆ. ಅದಕ್ಕೆ ನಾವು ತಯಾರಿದ್ದೀವಿ. ಅದು ಟೀಮ್ ಬೇರೆ. ಈಗ ನೀವೆಲ್ಲ ಹಿರಿಯರು ಕೂಡ ಬರ್ರಿ. ರೇಲ್ ಬರ್ತದ ಒಂದು ಒಂದು ದಿವಸ ಒಂದು ದಿವಸ ಅಂದ್ರೆ ಒಂದು ಅರ್ಧ ತಾಸು. ಹಿಂಗೆ ನೀವು ರೈಲೇ ಅಂದ್ರೆ ನೀವು ಮಾಡೋಂಗಿಲ್ಲ. ಕುಂದರ್ರಿ, ಕುಂದ್ರದು ಏಳ್ರಿ. ನಮ್ದು ಈಗ ನೋಡ್ರಿ, ಹಿಂಗಾಕಂತ ಹೋರಾಟ ನಾಳೆ. ಬರ್ರಿ, ಈ ಕಡೆ ಬರ್ರಿ, ಬರ್ರಿ ಬರ್ರಿ. ನಿಮ್ಗ ನಮಗ.
ಲೋಕಾಪುರ ಲೋಕಾಪುರ ಧಾರವಾಡ ಮಟ್ಟ ರೈಲ್ ಗಾಡಿ ಓಡಿಸು ಅಂತ ಹೇಳ್ತಾರೆ ನಮ್ಮ ಖಾಜಿ ಸಾಹೇಬರು. ಅದಕ್ಕೆ ತಮ್ಮ ಅಭಿಪ್ರಾಯ ಅಟ್ ಹೇಳಿದ್ರೆ ಒಳ್ಳೇದಾಗ್ತದೆ.
ಹೌದು, ಸನ್ಮಾನ್ಯ ಖಾಜಿಯವರು ಈಗ ಮೂವತ್ತು ವರ್ಷದಿಂದ ರೈಲ್ವೆ ಹೋರಾಟ ಸಮಿತಿಯ ಒಂದು ಮುಂದಾಳತ್ವ ತಗೊಂಡ ಈಗ ಒಂದು ಮುಂಚೂಣಿಯಾಗಿರ್ತಕ್ಕಂಥ ಕೆಲಸ ಮಾಡ್ಯಾರ. ಈಗ ನಮ್ಮ ಲೋಕಾಪುರ ಟು ಕುಡಚಿ ರೈಲ್ವೆ ಕೆಲಸ ಪ್ರಾರಂಭ ಆದದ್ದು ಅವರಿಗೆ ನಾವು ವಿಶೇಷವಾದ ಧನ್ಯವಾದ ಸಲ್ಲಿಸ್ತೇನೆ. ಅದರಂತೆ ಈಗ ನಾವು ಲೋಕಾಪುರದಿಂದ ಬಾಗಲಕೋಟೆಯಿಂದ ಲೋಕಾಪುರವರೆಗೆ ಈಗಾಗಲೇ ಬಸವ ಟ್ರೈನ್ ಬರೋ ಸಲುವಾಗಿಯೂ ಅವ್ರಿಗೆ ನಾವು ಒಂದು ಮುಂಚೂಣಿಯಾಗಿ ಕೆಲಸ ಮಾಡುವಂತೆ ಈಗಾಗಲೇ ಅಷ್ಟು ನಾವು ನಮ್ಮ ವತಿಯಿಂದ ಲೋಕಾಪುರ ಭಾಗದ ಎಲ್ಲ ಜನರಿಂದ ನಾವು ವಿನಂತಿ ಮಾಡ್ಕೋತೀವಿ. ಈಗ ಲೋಕಾಪುರ ಟು ಸವದತ್ತಿ ಈ ಮಾರ್ಗ ಆತಂದ್ರೆ ನಮಗೆ ಎಲ್ಲ ಜನರಿಗೆ ಭಾಳ ಅನುಕೂಲ ಆಗತ್ತೆ. ಯಾಕಂದ್ರೆ ನಾವು ಲೋಕಾಪುರ ಎಲ್ಲಮ್ಮನ ಭಕ್ತರು ಜಾತ್ಯತೀತವಾಗಿದ್ದೀವಿ, ಯಾವುದೇ ಜಾತಿ ಸಂಬಂಧ ಇಲ್ಲ. ಪ್ರತಿಯೊಂದು ಜಾತಿಯವರು ನಾವು ಲೋಕಾಪುರ ಇದು ಎಲ್ಲಮ್ಮನ ದೇವಸ್ಥಾನಕ್ಕೆ ನಾವು ನಡ್ಕೋತೀವಿ, ಸಿರಸಂಗಿ ಕಾಳಮ್ಮಗೆ ನಡ್ಕೋತೀವಿ, ಹಾಗೂ ಗೊಡಚಿ ಈರಣ್ಣಗೆ ನಡ್ಕೋತೀವಿ. ಇದರಿಂದ ಮತ್ತು ನಮ್ಮಲ್ಲಿ ನಮ್ಮ ಲೋಕಾಪುರ ವ್ಯಾಪಾರಿ ಕೇಂದ್ರ ಸಾಕಷ್ಟು ಇಲ್ಲಿ ಬೆಳವಣಿಗೆ ಆಗೈತೆ. ಇಂಥ ವ್ಯಾಪಾರಸ್ಥರಿಗೂ ಅವ್ರಿಗೆ ನಾವು ಅಲ್ಲಿ ಹೋಗಿ ನಾವು ಹೋಗಕ್ಕೆ ಮತ್ತು ವಿದ್ಯಾರ್ಥಿಗಳು ಈಗ ಧಾರವಾಡ ವಿದ್ಯಾಕಾಶಿ ಅಲ್ಲಿ ಹೋಗಕ್ಕೆ ಭಾಳ ಅನುಕೂಲ ಆಗ್ತತೆ. ಅದಕ್ಕಾಗಿ ಈ ಲೋಕಾಪುರ ಟು ಧಾರವಾಡ ಟ್ರೈನ್ ಮಾಡಿದ್ರೆ ನಮ್ಮ ಸಮಸ್ತ ಜನರಿಗೆ ನಮ್ಮ ಈಗೇನು ರಾಮದುರ್ಗ ತಾಲೂಕು, ಸವದತ್ತಿ ತಾಲೂಕು, ಮುಧೋಳ ತಾಲೂಕು, ಹಾಗೆ ಈ ತುಮಕೂರಿನ ಬಾಗಲಕೋಟೆ ತಾಲೂಕು ಹಿಡ್ಕೊಂಡು ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತು ಹೊರ ರಾಜ್ಯದಿಂದ ಬರುವಂಥ ಎಲ್ಲ ಯಾತ್ರಾರ್ಥಿಗಳಿಗೆ ಟ್ರೈನ್ ಕನ್ವರ್ಟ್ ಆಗೋದ್ರಿಂದ ಭಾಳ ಜನರಿಗೆ ಮತ್ತು ಎಲ್ಲಮ್ಮ ಎಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಆಗ್ತತೆ ಮತ್ತು ಎಲ್ಲಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗ್ತತೆ ಅಂತ ನಾವು ಆಶಿಸ್ತಾ, ಈ ಎಲ್ಲ ನಮ್ಮ ಜನಪ್ರತಿನಿಧಿಗಳು, ಈಗ ಶಾಸಕರಾಗಲಿ, ಎಂ ಪಿಗಳಾಗಲಿ, ಎಲ್ಲರೂ ಇದ್ರ ಬಗ್ಗೆ ಸೂಕ್ತ ಗಮನ ಹರಿಸಿ ಆದಷ್ಟು ತೀವ್ರವಾಗಿ ಈ ಲೋಕಾಪುರ ಟು ಸವದತ್ತಿ ಯೋಜನೆಗೆ ಈಗ ಬರುವಂಥ ಮುಂಬರುವ ಸಂಸತ್ತಿನ ಅಧಿವೇಶನದಲ್ಲಿ ಅದಕ್ಕೆ ರೈಲ್ವೆ ಇಲಾಖೆಯಿಂದ ಅನುಮತಿ ಕೊಡಿಸಿ ನಮ್ಮೆಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮೆಲ್ಲರ ಪರವಾಗಿ ವಿಜ್ಞಾಪಿಸುತ್ತಾ, ಈ ಹೋರಾಟ ಸಮಿತಿಯನ್ನು ಇವರು ಶೀಘ್ರವಾಗಿ ತಗೊಳ್ಳಿಕ್ಕೆ ನಾವು ಒಂದು ತಿಂಗಳು ಎರಡು ತಿಂಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಕಾರ್ಯಕ್ರಮ ಏನು ಮಾಡಿದ್ರಿ? ಕಾ ಯಾವ ಕಾರಣಕ್ಕಾಗಿ ಸಭೆ ಮಾಡಿದ್ರಿ?
ಕಳೆದ ದಶಕದ ಹಿಂದೆಯಿಂದ ಲೋಕಾಪುರ ಟು ಧಾರವಾಡ ಸವದತ್ತಿ ಯಲ್ಲಮ್ಮ ರಾಮದುರ್ಗ ರೈಲ್ವೆ ಮಾರ್ಗ ಆಗಬೇಕಂತ ಹೇಳಿ ನಿರಂತರ ರಾಮದುರ್ಗ ಮತ್ತು ಸವದತ್ತಿ ಭಾಗದಲ್ಲಿ ಹೋರಾಟ ನಡೆದಿದ್ದು, ಸಾರ್ವಜನಿಕ ಮತ್ತು ಸಾರ್ವಜನಿಕ ಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಗಳಿಗೆ ಗೊತ್ತಿದ್ದ ವಿಷಯ. ಆ ನಿಟ್ಟಿನೊಳಗೆ ಹತ್ತೊಂಬತ್ತು ನೂರ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸ್ಬೇಕಂತ ಹೇಳಿ ಮಾನ್ಯ ರೈಲ್ವೆ ವಲಯ ಹುಬ್ಬಳ್ಳಿದಿಂದ ಕೇಂದ್ರ ರೈಲ್ವೆ ಅಂದ್ರೆ ದಿಲ್ಲಿ ಬೋರ್ಡಿಗೆ ಅಪ್ರೂವಲ್ಕಾಗಿ ಇದು ಹದಿನೇಳು ನೂರ ಹದಿನಾರು ಹದಿನಾರು ನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ಯೋಜನೆ ಅನುಷ್ಠಾನಗೊಳಿಸ್ಬೇಕಂತ ಹೇಳಿ ಪ್ರಸ್ತಾವನೆ ಹೋಗಿದ್ದು, ಆದರೆ ಈವರೆಗೂ ಅದು ಅಪ್ರೂವಲ್ ಆಗಿ ಬಂದಿಲ್ಲ. ಅಂದರೆ ಒಂದು ರೈಲ್ವೆ ಅಧಿಕಾರಿಗಳು ನೆಪಕ್ಕೆ ಮಾತ್ರ ಹೇಳ್ತಾರೆ, ಅದನ್ನು ಲಾಭದಾಯಕ ಯೋಜನೆ ಅಲ್ಲ ಅಂತ ಅಂತ ಹೇಳಿದ್ದಾರೆ. ಅದಕ್ಕೆ ಆ ನಿಟ್ಟಿನೊಳಗೆ ನಾವು ರೈಲ್ವೆ ಹೋರಾಟ ಸಮಿತಿಯಿಂದ ಯಾವ ಭಾಗದೊಳಗೆ ಯಾವ ರೀತಿ ಅದಕ್ಕೆ ಯೋಜನೆಗೆ ಲಾಭ ಐತೆ ಅನ್ನುವಂಥದ್ದನ್ನು ನಾವು ಎಲ್ಲ ಅಂಕಿ ಸಂಖ್ಯೆ ಸಹಿತ ಈಗಾಗಲೇ ಮಾನ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವ್ರಿಗೆ, ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ, ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ನಮ್ಮ ಬಾಗಲಕೋಟೆ ಸಂಸದರಾದ ಪಿ ಸಿ ಗದ್ದಿಗೌಡರವರಿಗೆ ಆ ಅದರಂತೆ ಎಲ್ಲ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಈಗ ಈಗಾಗಲೇ ಅದನ್ನು ಸಲ್ಲಿಸಲಾಗಿದೆ. ನಾವು ವರದಿ ಕೊಟ್ಟಿವಿ, ಅವರಿಗೆ ತಿಳಿಸಿಯು. ಅದಕ್ಕೆ ನಾವು ಈ ಬಜೆಟ್ನೊಳಗೆ ಆ ಯೋಜನೆ ಅನುಷ್ಠಾನಗೊಳ್ತೈತೆ ಅಂತೇಳಿ ಒಂದು ನಿರೀಕ್ಷೆಯನ್ನು ಇಟ್ಟಿವು. ಮತ್ತು ಲೋಕಾಪುರದ ಜನ ಇಲ್ಲೂ ನಮ್ಮ ಲೋಕಾಪುರದಿಂದ ಜಂಕ್ಷನ್ ಆಗಬೇಕು, ಸವದತ್ತಿ ಯಲ್ಲಮ್ಮನ ಭಕ್ತರು ಮತ್ತು ಸಿರಸಂಗಿ ಕಾಳಮ್ಮನ ಭಕ್ತರಿಗೆ ಮತ್ತು ಶಬರಿಕೊಳ್ಳದ ರಾಮನ ಭಕ್ತರಿಗೆ, ಅದರಂತೆ ಗೊಡಚಿ ಈರಣ್ಣನ ಭಕ್ತರಿಗೆ, ಎಲ್ಲ ಭಕ್ತರಿಗೆ ಅನುಕೂಲ ಆಗಬೇಕು. ಅದರಂತೆ ಹೈಕೋರ್ಟ್ ಪೀಠ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಹುಬ್ಬಳ್ಳಿ ವಾಣಿಜ್ಯ ನಗರಿ ಇರೋದರಿಂದ ವ್ಯಾಪಾರಸ್ಥರಿಗೆ ಭಾಳಷ್ಟು ಅನುಕೂಲ ಆಗುವುದರಲ್ಲಿ ಎರಡು ಮಾತಿಲ್ಲ. ಅದರಂತೆ ಉತ್ತರ ಕರ್ನಾಟಕದ ಬಿಜಾಪುರ, ರಾಯಚೂರು, ಬೀದರ, ಗುಲ್ಬರ್ಗ, ಬಾಗಲಕೋಟೆ ಮತ್ತು ಬೆಳಗಾವಿ ಈ ಭಾಗದ ಜನರಿಗೆ ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗ ಆದರೆ ಒಂದು ಸಂಪರ್ಕ ಕೊಂಡಿ ರೈಲು ಮಾರ್ಗ ಆಗುತ್ತೆ ಆಗ್ತೈತಿ. ಅದರಂತೆ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ್ ಮತ್ತು ಗುಜರಾತ್, ಮಧ್ಯಪ್ರದೇಶ ಭಾಗದೊಳಗೆ ಎಲ್ಲಮ್ಮನ ಭಕ್ತರು ಸಾಕಷ್ಟು ಜನ ಅದಾರ. ಅವ್ರಿಗೂ ಕೂಡ ರೈಲ್ವೆ ಸಂಪರ್ಕ ಆತಂದ್ರೆ ಅವರು ಗಾಡಿ ಮಾಡ್ಕೊಂಡು ಬರಂಗ್ರೆ ರೈಲ್ವೆಗೆ ಬರ್ತಾರೆ. ರೈಲ್ವೆ ಬರೋದ್ರಿಂದ ಭಕ್ತರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಸರ್ಕಾರಗಳು, ಜನಪ್ರತಿನಿಧಿಗಳು ಇವು ಏನು ಎಲ್ಲ ಅನುಕೂಲತೆ ಹೊಂದಿರತಕ್ಕಂಥ ಇದು ಲೋಕಾಪುರ ಟು ಧಾರವಾಡ ರೈಲ್ವೆ ಮಾರ್ಗ ಏನದ ಅದು ಅನುಷ್ಠಾನಗೊಳಿಸುವ ಒಂದು ಸೀರಿಯಸ್ನೆಸ್ ಅಂದ್ರೆ ಒಂದು ಭಾಳ ಗಣನೀಯಾಗಿ ಒಂದು ಅನುಷ್ಠಾನದ ಚಿಂತನೆಯನ್ನು ಮಾಡಬೇಕು. ಇಲ್ಲಾಂದ್ರೆ ಮುಂಬರೋ ದಿನಗಳಲ್ಲಿ ಅಂದರೆ ಇನ್ನು ಇನ್ನು ಕೆಲವು ಸಮಯಗಳ ಅಂದ್ರೆ ಒಂದು ತಿಂಗಳ ಒಳಗಾಗಿ ನಾವು ಮುಧೋಳದಿಂದ ಲೋಕಾಪುರ್, ಬಟಕುರ್ಕಿ, ರಾಮದುರ್ಗ್, ಸಿರ್ಸಂಗಿ ಮತ್ತು ಸವದತ್ತಿ ಎಲ್ಲಮ್ಮನ ಈ ಮಾರ್ಗ ಒಳಪಡುವ ಎಲ್ಲ ರೈಲು ನಿಲ್ದಾಣಗಳು ಯಾವ್ಯಾವ ಊರು ಬರ್ತಾವೋ ಆ ಊರೊಳಗೆ ದೊಡ್ಡ ಪ್ರಮಾಣದೊಳಗೆ ಸರ್ಕಾರವನ್ನು ಬಿಸಿ ತಟ್ಟಿಸುವ ಹೋರಾಟವನ್ನು ಮಾಡಬೇಕಾಗತ್ತೆ. ಅದು ಹೋರಾಟ ಆಗೋಕ್ಕಿಂತ ಮುಂಚಿತವಾಗಿ ಜನಪ್ರತಿನಿಧಿಗಳು ತಮ್ಮ ಬಾಯಿಯನ್ನು ಬಿಚ್ಚಬೇಕು, ಸರ್ಕಾರಕ್ಕೆ ಈ ಯೋಜನೆ ಅನುಷ್ಠಾನಗೊಳಿಸುವ ಚಿಂತನೆಯನ್ನು ಮಾಡಬೇಕು, ಒತ್ತಾಯವನ್ನು ಮಾಡಬೇಕು. ಮುಂಬರುವ ಬಜೆಟ್ನೊಳಗೆ ಈ ಯೋಜನೆ ಅನುಷ್ಠಾನಗೊಳ್ಳಲೇಬೇಕು. ಇಲ್ಲಾಂದ್ರೆ ಉಗ್ರ ಸ್ವರೂಪದ ಹೋರಾಟ ಮಾಡಿ ಜನಾಂದೋಲನ ಮಾಡಿ ಸರ್ಕಾರವನ್ನು ಬಿಸಿ ತಟ್ಟಿಸುವುದರಲ್ಲಿ ಎರಡು ಮಾತಿಲ್ಲ. ನಾನು ಕುತ್ಬುದ್ದೀನ್ ಖಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ನಮಸ್ಕಾರ.